ಹೌದಾ?
ಇಲ್ಲಿ ಹೆಂಗೈತಪ್ಪ ಅಂತ ಕೇಳಿದ್ರ, ನಮ್ ಇಂಜನ್ ಅವಾಗ ಬಹಳ ಹಿಟ್ ಆಗಿತ್ತು, ನಡಬರ್ಕ್ ಲೈಟ್ ಹೋಗಿದ್ರ ಕಮ್ಮೈತು ಪುಣ್ಯಾತ್ಮರೇ ಇರ್ಲಿ.
ಹೆಂಗ್ರಿಪ್ಪ? ಹೌದು ಹೌದು ಹೌದು.
ನಾವ್ ಹರಿಯದವ್ರು ಇದ್ದ ನಮ್ಮ ಪಳೆ ಹೆಂಗ ಎಬ್ಬಿಸ್ಬೇಕನ್ನೋದು ನಮಗ್ ಗೊತ್ತದ.
ಆಹಾ.
ಯಾಕಪ್ಪ ಅಂತ ಕೇಳಿದ್ರ ರಾಘವಣ್ಣ, ಹೆಂಗೈತಪ್ಪ ಅಂತ ಕೇಳಿದ್ರ, ಮುತ್ಯ ಮಾಳಿಂಗ್ರೆ ನಾಲ್ಕು ಮಂದಿ ಮಕ್ಕಳಿಗೆ ಕರೆದು ಕೇಳಿದ ಬಳಕ ಸಣ್ಣ ಮಗ ಸೋಮುತ್ಯ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಕೆಮ್ಮನ ಮಡ್ಡಿ ಸೀಮ್ಯಾಗ ಹೋಗಿ ಕುರುಗಳು ಬಿಟ್ಟಿರ್ತಂದ್ರೆ ಹೋಗಿ ಕುರಿ ತಿರ್ಕೊಂಡು ಬಂದು ಹೇಳ್ತೀನಂತ ಹೇಳಿದ ಬಳಕ, ಯಾಕಾಗಲ್ಲಕ ಮಗ ಹೋಗಿ ಕುರಿ ತಿರ್ಕೊಂಡು ಬಾ ಅಂತ ಹೇಳಿ ಮೈಮಾಂತಕ ಮಾಳಿಂಗರಾಯ ಸ್ವಾಮುತ್ತ ಹೇಳ್ದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ. ಆಹಾ. ಹೌದು ಹೌದು. ಹೇಳಿ.
ಸ್ವಾಮುತ್ಯ ಹೋಗಿ ಕೆಮ್ಮನ ಮಡ್ಡಿ ಸೀಮ್ಯಾಗ ಹೋಗಿ ಕುರಿ ತಿರ್ಕೊಂಡು ಬರ್ತೀನಿ ಅಂತ ಹೋಗಿ ಕುರಿ ತಿರು ನಿಂತ ಪುಣ್ಯಾತ್ಮರೇ.
ಹೌದು ಹೌದು.
ಕುರಿ ನಿಂತು ತಿರುವಿ ಕಣ್ಣಾನ ನೀರ್ ತೆಗದ.
ಹೌದ್ರಿಪ್ಪ.
ಕಣ್ಣಾನ ನೀರ್ ತೆಗದ. ಇವತ್ತು ಮಾತ ಆಡ್ರ ಹೋಯ್ತು, ಮುತ್ತು ಹೊಡೆದ್ರ ಹೋಯ್ತು, ಮಾತು ಹೋದ್ರ ಮಾನ್ ಹೋದಂಗ, ಮಾನ್ ಹೋದ್ರ ಮರಣ ಹೊಂದದಂಗ ನೋಡು.
ಹೌದಾ?
ನನ್ನ ತಂದೆ ಮುಂದೆ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತೀನಂತ ಹೇಳಿನಿ.
ಆಹಾ.
ನನಗೆ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ನನಗೆ ತಿಳಿಯಲ ಬಾತ ತಿಳ್ಕೊಂಡು ಕೆಮ್ಮನ ಮಡ್ಡಿ ಸೀಮ್ಯಾಗಿದ್ದಿರ್ತಕ್ಕಂಥ ಸೀಮಿ ಕಲ್ಲಿಗೆ ಹೋಗಿ ಸ್ವಾಮುತ್ತಿ ಆಗಿರ್ತಕ್ಕಂಥ ತಲೆ ಹೊಡ್ಕೊಂಡು ಪ್ರಾಣ ಬಿಡ್ಬೇಕಂತ ನಾಗೋಣ.
ಹೌದು. ಹೌದು.
ಅವಾಗ ಅಲ್ಲ ದಾವಗಾಡ ದೇವರ ಜೀವಕ ಮುನಿ ದೇವರ ಹರಿವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಸೂರಮ್ಮ ದೇವಿ ಸುತ್ತ ಭರಮ ದೇವರ ಪುತ್ರ ಕಳಿವಿ ನಾರಾಯಣಗೌಡನ ಅಳಿಯ ಕನ್ಯಾಕೋಮಲಿ ಹರಿಯ ಬಾವಿಸ ಕಳ್ಳಿ ಬತ್ತಿಸ ಬಣ್ಣ ಗೋರ ಗಡ್ಡ ಕೀರ ಕೀರ ಮೀಸಿ ಬಂಗಾರದ ಕಿರಿಜಡಿ ಹೊಂದಿರತಕ್ಕಂಥ ನನ್ನಪ್ಪ ಲಿಂಗ ಬೀರ್ದೇವ್ರ ಸ್ವಾಮುತ್ಯಾಗ ಚಕ್ಕ್ಯಾಗ ಹಿಡಿದು ಮಾತಾಡ್ಸಿ ಕೇಳ್ತಾನ, ಯಾಕೋ ಸ್ವಾಮಪ್ಪ ನೀ ಇವತ್ತ ಪ್ರಾಣ ಹೋಗುವಂತ ಪ್ರಸಂಗ ನಿನಗೆ ಎದಕ್ಕೆ ಬಂದದ?
ಆಹಾ. ಹೌದು ಹೌದು. ಏನ್ರಿಪ್ಪ? ಆಹಾ.
ಹಳ್ಳಿ ಬಿಳಿ ಹುಟ್ಟಲಕ್ಕಿದೇನು ಹುಲ್ಲು ಬೀಜದ ಏನು ಎದ್ರ ಸಲಕ ನೀ ಇದು ಕೆಲಸ ಮಾಡಗತ್ತೈತೆ ಕೇಳಿದ ಬಳಕ ಸ್ವಾಮುತ್ಯ ಆಗಿರ್ತಕ್ಕಂಥ ಬೀರಣ ದೇವ್ರಿಗೆ ಒಂದು ಮಾತು ಹೇಳ್ತಾನ.
ಹೌದು. ಏನ್ ಹೇಳ್ತಾರಿಪ್ಪ?
ಯಪ್ಪ ಗುರುವೇ, ಇವತ್ತು ನನ್ನ ತಂದೆ ಆಗಿರ್ತಕ್ಕಂಥ ನೀನು ಸಲ್ಯಾಕ ಪರಿಪರಿವಾಗಿ ದುಡ್ದನ, ಆಳಿನ ಆಳಾಗಿ ದುಡ್ದ ನೋಡು.
ಆಹಾ. ಹೌದು.
ಇವತ್ತು ನನ್ನ ತಂದೆ ಆಗಿರ್ತಕ್ಕಂಥ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಕೇಳತ್ತೆ ಹೇಳ್ತಾನ.
ಹೌದು.
ನನ್ನ ತಂದೆಗೆ ನಾ ಬಾಯಿ ತಪ್ಪ ಮಾತು ಕೊಟ್ಟು ಬಂದ್ರೆ ಮಾತು ಹೋಯ್ತಪ್ಪ ಅಂದ್ರ ಮಾನ್ ಹೋದಂಗ, ಮಾನ್ ಹೋಯ್ತಪ್ಪ ಅಂದ್ರ ಮರಣ ಹೊಂದದಂಗ ನೋಡು.
ಹೌದು ಹೌದು.
ನನ್ನ ಕೈಲಿ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳೋದಾಗಲ್ಲ ಗುರುವೇ, ನನ್ನ ತಂದೆಗೆ ಹೆಂಗ ಮಾರಿ ತೋರಿಸ್ಲಿ ಅಂತ ಹೇಳಿ ಸ್ವಾಮುತ್ತಿ ಆಗಿರ್ತಕ್ಕಂಥ ಲಿಂಗ ಬೀರಣ್ಣದೇವ್ರಿಗೆ ಹೇಳ್ದ ಪುಣ್ಯಾತ್ಮರೇ.
ಹೇಳಿ.
ಲಿಂಗ ಬೀರಣ್ಣದೇವ್ರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇದೇನು ದೊಡ್ಡ ವಿಷಯ ಮಗನ, ನಾ ಹೇಳ್ತೀನಿ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೋಗಿ ನಿನ್ನ ತಂದೆಗೆ ಹೇಳತ್ ಹೇಳಿ ಲಿಂಗ ಬೀರಣ್ಣದೇವರ ಸ್ವಾಮುತ್ಯಾಗ ಹೇಳ್ದ ನಾಗೋಣ.
ಏನ್ ಹೇಳ್ತಾರಿಪ್ಪ? ಆಹಾ. ಹೇಳಿ.
ಏನ್ ಹೇಳ್ದ?
ಏನ್ ಹೇಳ್ರಿಪ್ಪ?
ನಾಳಿನ ದಿನ ಕಂಟಿಕೋರ ಕಾಮಣ್ಣ ಭಂಡಾರ ಕುಂಡಕ್ಕೆ ಬರ್ತಾನ, ಡಂಕನಾಡ ತೈಗೋಡಗೌಡ ಕೋಣೂರ ಮಠದಾಗ ಹಬ್ಬ ಹಾಕ್ತಾನ, ಹಬ್ಬದ ಕಾರ್ಯ ಮೋಸದಿಂದ ಆದ ಕರೆ ನಿನ್ನ ತಂದೆಗೆ ಹೇಳೋ ಹಬ್ಬದ ಕಾರ್ಯದ ಭಂಡಾರ ಹಿಡಿ ಬಿಡಬ್ಯಾಡ ಅಂತ ಹೇಳತ್ತೆ ಹೇಳ್ದ.
ಆಹಾ. ಆಹಾ. ಹೌದು ಹೌದ್ರಿಪ್ಪ.
ಆ ಪ್ರಕಾರ ಸ್ವಾಮುತ್ಯ ಬಂದೆ ಮುತ್ಯ ಮಾಳಿಂಗರನ ಮುಂದೆ ಹೇಳ್ದ ಪುಣ್ಯಾತ್ಮರೇ.
ಹೌದು.
ಮುತ್ಯ ಮಾಳಿಂಗರನ ಮುಂದೆ ಹೇಳ್ದ ಬಳಕ ಮೈಕೋರ ಮಾಳಪ್ಪ ಮನದಾಗ ತಿಳ್ಕೊಂಡು ಬಿಟ್ಟ.
ಏನಾಯ್ತ್ರಿಪ್ಪ?
ಏನ್ ಮನದಾಗ ತಿಳ್ಕೊಂಡು ಏನ್ ವಿಚಾರ ಮಾಡ್ದಪ್ಪ ಅಂತ ಕೇಳಿದ್ರ, ನಾ ಹೇಳ್ದಂಗ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ನನ್ನ ಮಕ್ಕಳ ಕೈಲಿ ಹೇಳದಾಗಲತ್ತೆ ನನಗ್ ಗೊತ್ತಿತ್ತು ಕರೆ.
ಏನ್ರಿಪ್ಪ? ಹೌದಾ?
ನಾ ನನ್ನ ಗುರುವಿನ ಸಲುವಾಗಿ ಆಡಿನ ಹಾಡಾಗಿ ಸೇವಾ ಮಾಡಿರಪ್ಪ ಅಂತ ಕೇಳಿದ್ರ, ನಾನು ಗುರು ಆಗಿರ್ತಕ್ಕಂಥ ನನಗ ನನ್ನ ಮಕ್ಕಳಿಗೆ ಕಾಯ್ತಾನೋ ಇಲ್ಲ ಅಂತ ನಾನು ಗುರುವಿಗೆ ಪರೀಕ್ಷೆ ಮಾಡ್ಬೇಕಾಗಿತ್ತು.
ಆಹಾ. ಹೌದಾ?
ನನ್ನ ಗುರು ಆಗಿರ್ತಕ್ಕಂಥ ನನ್ನ ಮಕ್ಕಳಿಗೆ ಕಾಯ್ದಾನಂತೇಳಿ ಮಾಳಪ್ಪ ಮನದಾಗ ಹರ್ಷ ತೊಟ್ಟ.
ಹೌದ್ ಹೌದ್ರಿಪ್ಪ, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ದೈವದರಿಗೆ ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಾವ್ ಯಾವಾಗರೇ ಒಂದು ಪುಣ್ಯದ ಕೆಲಸ ಮಾಡ್ಲಿ ಪಾಪದ ಕೆಲಸ ಮಾಡ್ಲಿ, ನಾವು ಮಾಡಿರ್ತಕ್ಕಂಥ ಪುಣ್ಯದ ಫಲ ಆ ಗುರುವಿನ ಸೇವಾದಾಗ ನಾಗೋಣ.
ಏನ್ರಿಪ್ಪ? ಹೌದು. ಆಹಾ. ಹೌದು.
ನಮಗಲ್ಲ ನಾಳಿನ ದಿನ ಬೀರ್ ದೇವರ ಮಾಳಿಂಗರಯ್ಯ ಅಮೋಘ ಸಿದ್ಧ ರೇವಣ ಸಿದ್ಧ ಭೂತಾಳ ಸಿದ್ಧ ಸೋಮಲಿಂಗ ಮುತ್ಯ ನಮಗಲ್ಲ ನಮ್ಮ ಮಕ್ಕಳಿಗೂ ಕಾಯ್ತಾನ ಅಂತೇಳಿ ಹಿಂಗ್ ಹಿರಿಯರು ಹೇಳ್ತಾರ.
ಹೌದು. ಹೌದು ಹೌದ್ರಿಪ್ಪ, ಹೌದು.
ಎಲ್ಲಿ ನಾಗೋಣ, ಇಲ್ಲಿ ದೈವ ಅಂದ್ರ ದೇವ್ರ ಇದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ.
ಹೌದು. ಆಹಾ.
ನಾ ಏನಂದಿದಪ್ಪ ಅಂತ ಕೇಳಿದ್ರ ಅಗಾಳಿ ಸಂದಿಗಿ ಇವತ್ತ ಬಾಸ್ಗಿದು ಮತ್ತ ಕಾತ್ರಾದ ಎರಡು ಎತ್ತು ತಂದಿರಪ್ಪ ಅಂತ ಕೇಳಿದ್ರ, ಇವು ಎರಡು ಎತ್ತುಗಳಿಗೆ ಆಟಕ್ಕಂತಕ್ಕಂತ ಬಿಚ್ಚಿ ಬಿಡ್ರಿ, ಯಾ ಎತ್ತು ಹೋಗಿ ವಾಪಸ್ ಬರ್ತದೋ ಏನ್ ಯಾ ಎತ್ತು ಆ ಕಡೆ ಹೋಗ್ತದೋ ಅಂತಕ್ಕಂತ ಮಾತು ಹೇಳಿದ ಬಳಕ ಆಚೆ ಕಡೆ ಮಾಸ್ತರ್ ಅವ್ರು ಹೇಳಿದ್ರವ್ರು, ನೀವ್ ಅದ್ರಾಗ ಬರ್ತೀರಿ ಬರ್ರಿ, ನಾವ್ ಬಿ ಹಾಲೇ ಕುಡಿದು ಬಂದೀವಿ.
ಏನಂದ್ರಿಪ್ಪ? ಆಹಾ. ಹೌದಾ? ಆಹಾ. ಹೌದ್ ಹೌದ್ರಿಪ್ಪ. ಏನಂತಾರಿಪ್ಪ?
ಮಾಸ್ತರ್ ಅವ್ರ ನಿಮ್ಗೊಂದು ಮಾತು ಹೇಳ್ತೀನ, ಜೇವೂರ ಗೌಡರು ಡೊಳ್ಳಿನ ಹಾಡ ಹಾಡಿ ಹವಿನಾಳ ಚಂದ್ರಮ್ಮ ಹಾಲು ಮತಕ್ಕ ಡಗ್ಗ ನೀಡಿ ಶಿವನಿಗೆ ರಾಯಪ್ಪ ಮಾಸ್ತರ್ದು ಕಟ್ಟ್ಯಾರ ಗುಡಿ ನಾಗೂರ ಲಕ್ಷ್ಮಣ ಮಾಸ್ತರ್ ಪದಗಳ ಕೇಳಿದ್ರ ಬೀರ್ ದೇವ್ರು ಎರ್ದಂಗ ನಾಗರಿ ಹೇಳಿ ಶಿವನಿಗೆ ಶಿವರಾಯ ಮಾಸ್ತರ್ ಗರಡಿನ ಮನೆ ತಯಾರ ಮಾಡಿ, ಶಿವರಾಯ ಮಾಸ್ತರ್ ಗರಡಿನ ಮನ್ಯಾಗ ತಯಾರಾಗಿದ ಮರೀದ ಇದು.
ಹೌದು. ಆಹಾ. ಹೌದಾ? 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 ಹೌದಾ?
ನೀವು ಎಲ್ಲರ ಹಾಲು ಕುಡ್ದು ಬಂದಿದ್ದು, ನಾವು ನೀರು ಕುಡ್ದು ಬಂದಿದ್ದು, ಅದು ಕುಡ್ದು ಬಂದಿದ್ದು, ಅದು ಕುಡ್ದು ಬಂದ್ರೆ ಕೆಲಸ ಆಗಲ್ಲ.
ಹೌದ್ ಹೌದಾ?
ಗುರುವಿನ ಹಾಡಿನ ಹಾಳಾಗಿ ಗುರುವಿನ ಮನ್ಯಾಗ ಸಾಲಿ ಕಲಿಬೇಕು.
ಹೌದಾ?
ಅಮೋಘ ಸಿದ್ಧನ ಮಠ ಮನ್ಯಾಗನು ಮಾಡಿಲ್ಲ, ಮಾಳಿಂಗರಾಯನ ಮಠ ಮನೆದಾಗನು ಮಾಡಿಲ್ಲ. ನನ್ನ ಗುರು ಶಿವನಿಗೆ ಶಿವರಾಯ ಮಾಸ್ತರ ಗರಡಿನ ಮನೆ ತಯಾರು ಮಾಡಿ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ಗರಡಿನ ಮನ್ಯಾಗ ಸಾಲಿ ಕಲಿಸ್ಬಿಟ್ಟ.
ಹೌದ್ ಹೌದು.
ನೀವು ಯಾರ ಮುಂದೆ ಮಾತಾಡ್ರಪ್ಪ, ಯಾವಾದ್ರ ಸುಂಬಳ ಮುರುಕ ಮೇಳಿಗೆ ಅನ್ನಿಸ್ದಂಗ, ಸುಂಬಳ ಮುರುಕ ಮಾಸ್ತರ್ಗಳಿಗೆ ಅನ್ನಿಸ್ದಂಗ, ನಾವ್ ಹಂಗ ಮಾಡ್ತೀವಿ ಹಿಂಗ ಮಾಡ್ತೀವಿ.
ಆಹಾ. ಹೌದ್ ಹೌದಾ?
ನೀವೊಂದು ಮಾತು ಹೇಳ್ತೀನಿ ಮಾಸ್ತರ್ ಅವ್ರ, ಸಿದ್ಧರ ಶಿಸ್ತಿನ ಹೇಳೋ ತಮ್ಮ ಸಿದ್ಧರ ಸ್ಟೋರಿ ಹಸದವ್ರು ಮಾಡ್ದಂಗ ಆಗ್ಬೇಕು ಮುಂಜಾನೆ ನ್ಯಾರಿ.
ಹೌದಾ? ಹೌದಾ?
ಶಿಸ್ತಿನ ಹೇಳೋ ತಮ್ಮ ಸಿದ್ಧರ ಸ್ಟೋರಿ ಹಸದವ್ರು ಮಾಡ್ದಂಗ ಆಗ್ಬೇಕು ಮುಂಜಾನೆ ನ್ಯಾರಿ.
ಆಹಾ.
ಗೂಟಕ್ಕೆ ಕಟ್ಟಿದ ಬಿಚ್ಚದಂಗ ಆಗ್ಬೇಕು ಬೀಜದ ಹೋರಿ.
ಹೌದಾ?
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ನಮ್ಮ ಮೇಳಿಗೆ ಬರ್ತಾರ ಇಲ್ಲ ಅಂತ ಎಷ್ಟೋ ಮಂದಿ ಕೈಲಿಗತ್ತಾರ ನನ್ನ ದಾರಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ಯಾರಿಗಾರೆ ಮುಂದೆ ಮಾತಾಡ್ದಂಗ ನಮ್ಮ ಮುಂದೆ ಮಾತಾಡಕ್ ಹೋಗ್ಬೇಡ್ರಿ.
ಹೌದು.
ಸರ್ಜೋಡಿ ಕಲಾವಂತರು ಉಮೇಶ್ ಮಾಸ್ತರ್ ಹೇಳ್ತಾನೇನಿಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಕೇಳಿದ್ರ ಅವರು.
ಹೇಳಿ. ಏನ್ ಕೇಳ್ಯಾರಿಪ್ಪ?
ಏನು ಪ್ರಶ್ನೆ ಕೇಳ್ಯಾರ ನಾಗೋಣ ಅಂತ ಕೇಳಿದ್ರೆ, ಇಂಥ ಕೆಟ್ಟ ಕಲಿಯುಗದಾಗ ನನ್ನ ಅಪ್ಪ ಬೀರದೇವ್ರ ಗುಡಿ ಅದಾವ, ಮಾಳಿಂಗರಾಯನ ಗುಡಿ ಅದಾವ, ಅಮೋಘ ಸಿದ್ಧನ ಗುಡಿ ಅದಾವ, ರೇವಣ ಸಿದ್ಧನ ಗುಡಿ ಅದಾವ ನೋಡು.
ಹೌದು ಹೌದು.
ಆ ಅಮೋಘ ಸಿದ್ಧನ ಗುಡಿ, ಬೀರದೇವ್ರ ಗುಡಿ, ಮಾಳಿಂಗರಾಯರ ಗುಡಿ, ರೇವಣ ಸಿದ್ಧನ ಗುಡಿಯಾಗ ಇವತ್ತ ಪಲ್ಲಕ್ಕಿಯಾಗ ಮೂರ್ತಿ ಕೂತಿ ಹೊರಗೆ ಬತ್ತಪ್ಪ ಅಂತ ಕೇಳಿದ್ರ ಗುಡಿ ಬಲಕ ಹೈಸಿ ಪಾಲ್ಕಿ ಹೋಗ್ತದ.
ಹಾ ಹಾ. ಹೌದ್ರಿಪ್ಪ.
ಒಂದು ತವಲಿ ಬೀರಾಣ ದೇವ್ರಿಗೆ ಪಾಲ್ಕಿಯಾಗ ಬಂದು ಬೀರಾಣ ದೇವ್ರ ಕೂತಪ್ಪ ಅಂತ ಕೇಳಿದ್ರ ಗುಡಿ ಎಡಕ್ಕೆ ಸುತ್ತ ಹಾಕ್ತಾನೆ, ಎದರ ಸಲಿಯಾಕ ಸುತ್ತ ಹಾಕ್ತಾನೆ ಅಂತಕ್ಕಂಥದ್ದು ಸರಜೋಡಿ ಕಲಾವಂತರಿಗೆ ಕೇಳ್ಯಾರ ನೋಡು ಪುಣ್ಯಾತ್ಮರೇ.
ಹಾ ಹಾ. ಕೇಳ್ಯಾರಿಪ್ಪ.
ಎಲ್ಲಿ ಸುತ್ತ ಹಾಕ್ತಾರಪ್ಪ ಅಂತ ಕೇಳಿದ್ರ ನಾ ಕಣ್ಣಾರೆ ಕಂಡಿದ್ದು ಒಂದ್ ವರ್ಷ ಅಲ್ಲ 2 ವರ್ಷ ಗುಡಿ ಮುಂದೆ ಜಾತ್ರೆಗೆ ಹೋಗಿ ಹಾಡು ಬಂದಿದ್ದು.
ಹೌದು. ಹೌದ್ ಹೌದ್ರಿಪ್ಪ.
ಎಲ್ಲಿ ನಾಗೋಣ ಅಂತ ಕೇಳಿದ್ರ
ಎಲ್ರಿಪ್ಪ?
ಬೀದರ್ ಜಿಲ್ಲೆಯಲ್ಲಿ ಬರುವ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಬಟ್ಟಿಗೇರ ಅನ್ನುವಂತ ಗ್ರಾಮದಾಗ ಆ ಊರಾಗ ಮಾಳಿಂಗರಾಯನ ಗುಡಿ ಅದ ಮತ್ತ ಬೀರಣ್ಣ ದೇವ್ರ ಗುಡಿ ಅದ ನೋಡು.
ಹೌದ್ ಹೌದು. ಹೌದು.
ಒಂದ್ ವರ್ಷ ಈ ಬಾಸ್ಗೌಡ ಮೇಳ್ತೊಂದು ಹಾಡು ಬಂದಿನಿ.
ಹೌದು.
ಹೋದ ವರ್ಷ ಯಾಕಪ್ಪ ಅಂತ ಕೇಳಿದ್ರ ಶ್ರಾವಣದಾಗ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕ ನೀಲೂರವ್ರ ಮೇಳ ತಗೊಂಡ ಆ ಊರಾಗ ಹಾಡು ಬಂದಿ ನೋಡು.
ಹೌದು.
ಆ ಊರಾಗ ಎಡಕ್ಕ ಹೈದು ಯಾಕ ಸುತ್ತ ಹಾಕ್ತಾನಪ್ಪ ಅಂತ ಕೇಳಿದ್ರ ಆ ಊರನ ಹಿರಿಯರಿನ ಹಿಂಗೆ ಕೇಳ್ದ, ನಮ್ಮ ಊರಾಗೆಲ್ಲ ಪಾಲ್ಕಿಗಳು ಹಿಂಗ ಬಲಕ ಸುತ್ತ ಹಾಕ್ತಾವ್ರಿ, ನಿಮ್ ಊರಾಗ ಯಾಕೆ ಎಡಕ್ ಸುತ್ತ ಹಾಕ್ತಾವ ಅಂತ ಕೇಳಿದ ಬಳಕ ನಮಗ ಬಂದಿರತಕ್ಕಂತ ಕಷ್ಟಗಳೆಲ್ಲ ಅವೆಲ್ಲ ಎಡ ಆಗ್ ಹೋತಾವ ಅಂತೇಳಿ ನಮ್ಮ ಊರಾಗ ಬೀರಣ್ಣ ದೇವ್ರಿಗೆ ನಾವು ಎಡಕ್ಕ ಸುತ್ತ ಹಾಕ್ತಿವಿ ಅಂತ ಹೇಳಿ ಅಲ್ಲಿ ಹಿರಿಯರು ಹೇಳ ಹೋತಾರ.
ಯಾಕ್ರಿಪ್ಪ? ಹೌದು. ಆಹಾ. ಹೇಳಿ. ಹೌದ್ರಿಪ್ಪ.
ಮೇಲಾಗಿ 1 ವರ್ಷ ಅಲ್ಲ 2 ವರ್ಷ ಗುಡಿ ಮುಂದೆ ನಾವು ಹಾಡು ಬಂದಿದ್ದು.
ಹೌದ್ ಹೌದ್ರಿಪ್ಪ.
ಇದು ನೀವು ಕೇಳ್ತಕ್ಕಂತ ಪ್ರಶ್ನೆ ಉತ್ತರ ನೇರವಾಗಿ ಕುಲ್ಲ ಒಂದು.
ಹೌದು.
ಇನ್ನ ಒಂದು ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ ಶೀಲವಂತಿ ಶಿರಡೋಣದಾಗ ಅದಾಳಪ್ಪ ಅಂತ ಕೇಳಿದ್ರ ಆಕಿನ ತಾಯಿ ತಂದೆ ಯಾರು, ಆಕಿನ ಊರ್ ಯಾವುದು, ಆಕಿ ಅದರ ಸಲಯಾಕ ಬಂದಳು.
ಏನ್ ಕೇಳಾರಿಪ್ಪ? ಆಹಾ. ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಈ ಪ್ರಶ್ನೆ ನೀವು
ಹಂಗೆ ಅದಾವು.
ಯಾಕೆ ಬಂದಳು?
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಶೀಲವಂತಿ ಯಾರ ಮಗಳಪ್ಪ ಅಂತ ಕೇಳಿದ್ರ ಸಾಕ್ಷಾತ್ ಶಿವನ ಮಗಳ ಶೀಲವಂತಿ.
ಆಹಾ. ಹೌದು.
ಆಕಿ ಮಾಳಿಂಗರಾಗ ಒಯ್ಬೇಕಂತೇಳಿ ಕೈಲಾಸಕ್ಕ ಮಾಳಪ್ಪಗ ಒಯ್ಬೇಕಂತೇಳಿ ಬಂಡಿ ಹುಡ್ಕೊಂಡು ಬಂದಿದ್ರು.
ಹೌದು.
ಆ ಮಾಳಪ್ಪಗ ಒಯ್ಯದ ಆಲಾರ ಸಲಕ ಶಿರಡೋಣ ಮಠದಾಗೆ ಅಲ್ಲಿ ನಿಂತು ಕಂತಿ ಕಳೆದ್ರು.
ಹೌದ್ ಹೌದ್ರಿಪ್ಪ.
ನೀ ಹೆಂಗ ಶೀಲವಂತಿ ಯಾರ ಮಗಳು ಎದ್ರ ಸಲಕ ಬಂದ ಅಂತ ಕೇಳ್ತಾನೆ. ನಿನಗೊಂದು ಪ್ರಶ್ನೆ ಕೇಳ್ತೀನಿ ಮಾಸ್ತರ್ ಇಲ್ಲಿ.
ಹೌದು.
ನಿಮ್ಮ ಬಲ್ಲಿ ಅಮೋಘ ಸಿದ್ಧನ ಸಂಗಟ ಬಾಡಿಗಾಡ ಭೂತಾಳ ಸಿದ್ಧ ಸಂಗಟ ಇರ್ತಾನ.
ಹೌದ್ರಿಪ್ಪ. ಹೌದು.
ಆ ಭೂತಾಳ ಸಿದ್ಧನ ತಾಯಿ ತಂದೆ ಯಾರು?
ಹಾ ಹಾ.
ಆ ಭೂತಾಳ ಸಿದ್ಧ ಬರ್ಬೇಕಾಗಿತ್ತಪ್ಪ ಅಂದ್ರೆ ಏನ್ ಕಾರಣದಿಂದ ಬಂದ?
ಹೌದ್ ಹೌದ್ರಿಪ್ಪ.
ಹಿಂಗ ನಮಗ ಪ್ರಶ್ನೆ ಮಾಡಕ್ ಬರ್ತಾವ.
ಹಾ ಹಾ.
ಇಂಥವು ಪ್ರಶ್ನೆ ಮಾಡೋದಲ್ಲ. ನೀ ಏನು ಪ್ರಶ್ನೆ ಹೆಂಗೆ ಕೇಳಿದ್ ನೋಡು, ಹಂಗೆ ನಿನಗ ಭೂತಾಳ ಸಿದ್ಧನ ತಾಯಿ ತಂದೆ ಯಾರು, ಭೂತಾಳ ಸಿದ್ಧ ಅಮೋಘ ಸಿದ್ಧನ ಬಳಿ ಕೈಲಾಸದಾಗ ಬರಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಅವ ಎಲ್ಲಿದಿಂದ ಬಂದ, ಭೂಲೋಕಕ್ಕೆ ಬರಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಯಾವ ಕಾರಣದಿಂದ ಬಂದ ಅಂತಕ್ಕಂಥ ಸರ್ಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ನಗೋಣ.
ಹೌದು. ಹಾ ಹಾ. ಹೌದ್ ಹೌದ್ರಿಪ್ಪ. ಹೌದು.
ಅವ್ರು ಎರಡು ಕೇಳ್ಯಾರಪ್ಪ ಅಂತ ಕೇಳಿದ್ರೆ ಇನ್ನ ಒಂದು ಸರ್ಜೋಡಿ ಕಲಾವಂತರಿಗೆ ಏನ್ ಪ್ರಶ್ನೆಯಪ್ಪ ಅಂತ ಕೇಳಿದ್ರೆ ಕೂಡಿರ್ತಕ್ಕಂಥ ದೈವರು ಇಲ್ಲಿ ಜನ ಲಕ್ಷ್ಯ ಕೊಡ್ರಿ, ಏನು ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಪ್ರಶ್ನೆ ಕೇಳ್ಯಾನ ಅಂತ ಹೇಳಿ ಮುಂದಿನ ವರ್ಷ ಅಮೋಘ ಸಿದ್ಧ ಮುತ್ತನ ಜಾತ್ರೆ ಬರತನ ನೆನಪಿಗುಳಿಬೇಕು.
ಹೇಳಿ
ಹಂಗ ಪ್ರಶ್ನೆ ಮಾಡವಿದ್ದೀನಿ ನಾ.
ಹೌದ್ ಹೌದ್ರಿಪ್ಪ, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾಗೊಂಡ ಸರ್ಜೋಡಿ ಕಲಾವಂತರಿಗೆ ಏನ್ ಪ್ರಶ್ನೆಪ್ಪ ಅಂತ ಕೇಳಿದ್ರೆ, ಈ ಸದ್ದು ನೋಡಿದ್ರೆ ಕಣ್ಣಿಗೆ ಕಂಡಿರ್ಬೇಕು, ನಾಲ್ಕು ಮಂದಿ ಹೌದಂದಿರ್ಬೇಕು.
ಹೌದ್ ಹೌದು.
ಈಗ ಯಾಕಪ್ಪ ಅಂತ ಕೇಳಿದ್ರೆ, ಇಂಥ ಕೆಟ್ಟ ಕಲಿಯುಗದಾಗ ಒಂದು ಊರಾಗ ಅಮೋಘ ಸಿದ್ಧನ ಪಾಲಿಕೆ, ಅಮೋಘ ಸಿದ್ಧನ ಮಕ ಹೊರಗೆ ಬರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಈ ಬಾದ್ಮಿ ಅಮಾವಾಸ್ಯೆಗೆ ಅಷ್ಟೇ ಹೊರಗೆ ಬರ್ತದ.
ಆಹಾ. ಹೌದ್ ಹೌದ್ರಿಪ್ಪ.
ಏನ್ ಬರ್ತದ?
ಬಾದ್ಮಿ ಅಮಾಸಿಗೆ.
ಬಾದ್ಮಿ ಅಮಾವಾಸ್ಯೆಗೆ ಅಷ್ಟೇ ಹೊರಗೆ ಬರ್ತದ. ಈ ಸದ್ ಮುತ್ಯಾನ ಜಾತ್ರೆ ನಡೆದಲ್ಲಿ, ಈ ಸದ್ ಮುತ್ಯಾನ ಜಾತ್ರೆ ಅಮೋಘ ಸಿದ್ಧ ಮುತ್ಯಾನ ಪಾಲಿಕೆಯಾಗ ಅಮೋಘ ಸಿದ್ಧನ ಮುತ್ಯಾನ ಮಕ ಕೂತಿಯರ ಹೊರಗೆ ಬಂದ ನೋಡು.
ಆಹಾ. ಹೌದು.
ಆದ್ರೆ ಒಂದು ಸಾರ್ತಿ ಏನಂತಪ್ಪ ಅಂತ ಕೇಳಿದ್ರೆ, ಎರಡನೇ ಸಾರ್ತಿ ಅಮೋಘ ಸಿದ್ಧ ಮುತ್ಯಾನ ಪಾಲ್ಕಿ ಅಷ್ಟೇ ಹೊರಗೆ ಬರ್ತಂದ್ರ ಮೂರ್ತಿ ಹೊರಗೆ ಬರಲ್ಲ.
ಆಹಾ. ಹೌದ್ ಹೌದ್ರಿಪ್ಪ.
ಏನ್ ಬರಲ್ಲ?
ಮೂರ್ತಿ ಹೊರಗೆ ಬರಲ್ಲ.
ಅಮೋಘ ಸಿದ್ಧ ಮುತ್ಯಾನ ಪಾಲ್ಕಿ ಅಷ್ಟೇ ಹೊರಗೆ ಬರ್ತ, ಮೂರ್ತಿ ಹೊರಗೆ ಬರಲ್ಲ ಪುಣ್ಯಾತ್ಮರೇ.
ಹೌದ್ ಹೌದು.
ಆ ಅಮೋಘ ಸಿದ್ಧ ಮುತ್ಯಾನ ಪಾಲ್ಕಿ ಒಳಗ 5 ದಿನದ ಗಣಪತಿಗೆ ತಂದು ಕುಂದಿರ್ಸ್ತಾರ ರಾಘವಣ್ಣ.
ಹೌದ್ ಹೌದ್ರಿಪ್ಪ.
ಎಷ್ಟು ದಿನದ ಗಣಪತಿಗೆ?
5 ದಿನ ಗಣಪತಿಗೆ.
ಆ ಅಮೋಘ ಸಿದ್ಧ ಮುತ್ಯಾನ ಪಾಲಿಕೆ ಒಳಗ 5 ದಿವಸದ ಗಣಪತಿಗೆ ಕುಂದ್ರಸ್ತಾರ.
ಆಹಾ.
5 ದಿವಸ ಗಣಪತಿಗೆ ಕುಂದ್ರಿಸಿ ಒಂದು ಗುಡಿ ಸುತ್ತ ಹಾಕ್ತಾರ. ಎಷ್ಟು ಸಾರ್ತಿ ಸುತ್ತ ಹಾಕ್ತಾರ.
ಹೌದ್ ಹೌದ್ರಿಪ್ಪ.
ಅಮೋಘ ಸಿದ್ಧನ ಮುತ್ಯನ ಪಾಲಿಕೆಯಾಗ 5 ದಿನದ ಗಣಪತಿ ಮೂರ್ತಿ ಕುಂದ್ರಿಸಿ ಒಂದು ಗುಡಿ ಸುತ್ತ ಹಾಕಿ ಮುಂದ ಅದಕ್ಕೆ ಅಗಸಿ ಬಾಗಲ ದಾಟಿಸಿ ಹೋಗಿ ಹೊಳೆ ಕಾಣಿಸ್ ಬರ್ತಾರ.
ಆಹಾ. ಹೌದು.
ಅವರು ಕುರುಬ ಸಮಾಜದವರು, ಹಾಲ ಮತ ಸಮಾಜದವರು ಈ ಕೆಲಸ ಮಾಡಲ್ಲ.
ಹೌದ್ ಹೌದ್ರಿಪ್ಪ.
ಬೇರೆ ಸಮಾಜದವ್ರು ಈ ಕೆಲಸ ಮಾಡ್ತಾರಂದ್ರೆ ಈ ಕಾರ್ಯ ಮಾಡ್ತಾರೆ. ಯಾವ ಸಮಾಜದವ್ರು ಈ ಕಾರ್ಯ ಮಾಡ್ತಾರ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ಮಾಸ್ತರ್ ಅವ್ರು ಬಹಳ ಶಾಣ್ಯರು, ಅವ್ರೆಲ್ಲ ಹಾಲೇ ಕುಡಿದು ಬಂದಾರ.
ಆಹಾ. ಹೌದ್ ಹೌದು.
ನಿಮ್ಮ ಹಾಲು ಎಟ್ಟ ಕುಡಿದು ಬಂದಿರೋ, ನಿಮ್ಮ ನೀರ್ ಎಟ್ಟವೋ ಎಲ್ಲಾನು ಗೊತ್ತಾಗ್ತದೆ ಇದ್ರಾಗ.
ಎಲ್ಲ ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇದು ಸುಳ್ಳು ಗಿಳ ಹೇಳವಲ್ಲ.
ಆಹಾ.
ಯಾಕಪ್ಪ ಅಂತ ಕೇಳಿದ್ರೆ ಹಾಕೊಂಡು ಈ ಸದ್ ಇವತ್ತು ರಾತ್ರಿ ಹಿಡ್ದ ಅಮೋಘ ಸಿದ್ಧ ಮುತ್ಯನ ಜಾತ್ರಿ, ಅಮೋಘ ಸಿದ್ಧ ಮುತ್ಯನ ಇವತ್ತು ಜಾತ್ರಿ ಆಯ್ತಪ್ಪ ಅಂತ ಕೇಳಿದ್ರೆ ನಾಳೆನ ದಿನ ಹೋಗಿ ಗದಿಗ್ಯಾಗ ಕೂತಪ್ಪ ಅಂದ್ರೆ ಅಮೋಘ ಸಿದ್ಧ ಮುತ್ಯನ ಮೂರ್ತಿ ಹೊಳ್ಳಿ ಮುಂದಿನ ವರ್ಷ ಬರ್ತದ.
ಹೌದು. ಆಹಾ. ಹೌದ್ ಹೌದ್ರಿಪ್ಪ.
ಅಂತ ಅಮೋಘ ಸಿದ್ಧ ಮುತ್ಯನ ಪಾಲಿಕ್ಯಾಗ ಗಣಪತಿ ಕುಂದ್ರತಪ್ಪ ಅಂತ ಕೇಳಿದ್ರೆ ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಸಮಾಜದವ್ರು ತಂದು ಗಣಪತಿ ಕುಂದ್ರಸ್ತಾರ, ಯಾವ ಗುಡಿದು ಎಷ್ಟು ಸುತ್ತ ಹಾಕ್ತಾರ ಅಂತಕ್ಕಂಥ ಸರ್ಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ.
ಆಹಾ. ಹೌದು. ಹೌದು.
ಇನ್ನ ಎರಡು ವಿಷಯ ಇಟ್ರು ಅಂತ ಕೇಳಿದ್ರ, ಈ ಜಗತ್ತಿನ್ಯಾಗ ಇವತ್ತು ನಾವು ಮಾನವ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ ಏನು ಮಾಡುದು ಶ್ರೇಷ್ಠ, ಏನು ಕೇಳುವುದು ಶ್ರೇಷ್ಠ ಅಂತಕ್ಕಂಥ ವಿಷಯ ಇಟ್ರೆ ನಮ್ಮ ಪಾಲಿಗೆ ಯಾವ್ದಾರ ನಾಗೋಣ ಅಂತ ಕೇಳಿದ್ರ ಮಾಡುದು ಶ್ರೇಷ್ಠ ಅಂತಕ್ಕಂಥ ನಮ್ಮ ಪಾಲಿಗಿರ್ಲಿ.
ಏನ್ರಿಪ್ಪ? ಆಹಾ. ಹೌದು. ಆಹಾ. ಹೌದ್ ಹೌದ್ರಿಪ್ಪ. ಯಾವ್ದ್ರಿಪ್ಪ? ಆಹಾ.
ಯಾಕಪ್ಪ ಅಂತ ಕೇಳಿದ್ರ ಮಾಡುವುದೇ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಬರೇ ವಿಷಯ ಹಿಡಿದು ಬಿಡವಲ್ಲನ ವಿಷಯಕ್ಕೆ ಅದಕ್ಕೆ ಶಾಣೆ ಮಾಸ್ತರ್ ಅಂತಾರ ನೋಡು.
ಆಹಾ. ಹೌದು.
ಮಾಡುದು ಹೆಂಗ ಶ್ರೇಷ್ಠ ನಾಗುಣ ಅಂತ ಕೇಳಿದ್ರ ಯೋಗಿನಾದ ಅಮೋಘ ಸಿದ್ಧ 7 ಯುಗದಾಗ 7 ಅವತಾರ ತೊಟ್ಟು ಭಕ್ತಿ ಮಾಡದ.
ಹೆಂಗ್ರಿಪ್ಪ? ಆಹಾ.
ಯೋಗಿನಾದ ಅಮೋಘ ಸಿದ್ಧ ಮುತ್ತೆ 7 ಯುಗದಾಗ 7 ಅವತಾರ ತೊಟ್ಟು ಭಕ್ತಿ ಮಾಡದ. ಪಾರ್ವತ ದೇವಿ ಹೋಗಿ ಪರಮಾತ್ಮ ಒಂದು ಮಾತು ಕೇಳ್ತಾಳ.
ಏನ್ ಹೌದ್ರಿಪ್ಪ.
ಈ ಮಗು ಶಿವನ ಗದಿಗೆ ಮ್ಯಾಗ ಹುಟ್ಟ್ಯಾದಪ್ಪ ಅಂತ ಕೇಳಿದ್ರೆ ಇವನಿಗೆ ಏನ್ ಹೆಸರಿಡ ಅಂತ ಕೇಳಿದ ಬಳಕ ಪಾರ್ವತ ದೇವಿ, ಇವ ಏಳು ಯುಗದಾಗ ಏಳು ಅವತಾರ ತೊಟ್ಟಿ ಅಮೋಘವಾದ ಭಕ್ತಿ ಮಾಡ್ಯಾನ.
ಆಹಾ. ಹೌದು. ಹೌದು.
ಇವನ ಹೆಸರ ಅಮೋಘ ಸಿದ್ಧ ಇಡಮ ಅಂತ ಹೇಳಿ ಪರಶಿವ ಪಾರ್ವತಿ ಆಗಿರ್ತಕ್ಕಂಥವ್ರ ಅಮೋಘ ಸಿದ್ಧಗ ಕೈಲಾಸ ಭಕ್ತಿ ಮಾಡಿದ ಸಲಕ ಮಗನ.
ಹೇಳಿ ಹೌದ್ ಹೌದ.
ಇದು ಒಂದು.
ಹೌದು.
ಇನ್ನ ಒಂದ್ ಯಾವ್ದಪ್ಪ ಅಂತ ಕೇಳಿದ್ರ, ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಅನ್ಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಗ ಪಡಿಬೇಕಂತ ಹೇಳಿ ನನ್ನ ಅಪ್ಪ ಲಿಂಗ ಬೀರ ದೇವರ ಗೋಡಾಗರಿ ಗುಡದಾಗ ಹಗಲ 12 ವರ್ಷ, ಇರುಳ 12 ವರ್ಷ ತಪ ಮಾಡಿ ಶಿವ ಪಾರ್ವತಿಯರಿಗೆ ಧರಣಿಗಿಳಿಸಿ ನನ್ನ ಅಪ್ಪ ಮುತ್ಯ ಮಾಳಿಂಗರಾಗ ಪಡೆದಾನ.
ಯಾವ್ದ್ರಿಪ್ಪ? ಹೇಳಿ. ಆಹಾ. ಹೌದು.
ಎದರ ಸಲಕ?
ಹೌದ್ ಹೌದು.
ಭಕ್ತಿ 24 ವರ್ಷ ಭಕ್ತಿ ಮಾಡ್ಯಾನ ಅಂತೇಳಿ, ತಪ ಮಾಡ್ಯಾನ ಅಂತೇಳಿ ಮಾಡೋದು ಶ್ರೇಷ್ಠ ಹಿಂಗದವ.
ಹೇಳಿ. ಹೌದು.
ನಾವು ಈ ಜನ್ಮದಾಗ ಏನು ಪಾಪ ಮಾಡ್ತೀವಿ, ಪುಣ್ಯ ಮಾಡ್ತೀವಿ, ಕರ್ಮ ಮಾಡ್ತೀವಿ ನೋಡು, ಮುಂದಿನ ಸಂಧಿಗೆ ಅದರ ಅನುಗುಣವಾಗಿ ಹುಡ್ತೇವಂತ.
ಆಹಾ. ಹೌದ್ ಹೌದ್ರಿಪ್ಪ.
ಹಂಗ ನಾವ್ ಏನ್ ಈ ಜನ್ಮದಾಗ ಏನ್ ಮಾಡ್ತೇವೆ ನೋಡು, ಈ ಜನ್ಮದಾಗ ಮಾಡಿದ ಮುಂದಿನ ಜನ್ಮದಾಗ ಅದೇ ಅನುಗುಣವಾಗಿ ಹುಡ್ತಾರ ಅಂತೇಳಿ ಮುಂದಿನ ಸಂಧಿಗೆ ಕೇಳೋದು ಹೆಂಗ್ ಶ್ರೇಷ್ಠ?
ಅನುಗುಣ ಆಗಿರ್ತೇವೆ. ಆಹಾ. ಹೇಳಿ. ಹೌದು.
ಯಾ ಅಮೋಘ ಸಿದ್ಧ ಮುತ್ಯನ ಪಾಲಿಕ್ಯಾಗ ಗಣಪತಿ ಮೂರ್ತಿ ಕುಂದರ್ಸ್ತಾರ, ಅದು ಯಾವಾಗ ತಾಲೂಕ, ಯಾವಾಗ ಜಿಲ್ಲಾ, ಯಾವ ಊರಾಗ, ಅವ್ರು ಯಾವ ಗುಡಿಗೆ ಹೋಗಿ ಎಷ್ಟು ಸುತ್ತ ಹಾಕಿ ಬರ್ತಾರ, ಅವ್ರು ಮಾಡುವಂತ ಕೆಲಸ ಏನದಲ್ಲ, ಆ ಜಾತ್ರೆಯನ್ನ ಮಾಡ್ತಾರ ನೋಡು, ಅವ್ರು ಯಾವ ಸಮಾಜದವ್ರು ಮಾಡ್ತಾರ.
ಹೌದು. ಆಹಾ. ಹೌದು. ಹೌದು. ಹೌದ್ ಹೌದ್ರಿಪ್ಪ, ಹೌದು.
ನೋಡಮ್, ನೀನು ನೀರ್ ಎಟ್ಟು ಕುಡ್ದಿದಿ, ನಿಮ್ಮ ಬಳಿ ನೀರ್ ಎಷ್ಟ್ ಅದಾವ, ಹಾಲ್ ಎಟ್ಟು ಕುಡ್ದಿದಿ, ಹಾಲ್ ಎಷ್ಟ್ ಅದಾವ, ಎಲ್ಲಾನೇ ಗೊತ್ತಾತ ನಾಗೋಣ.
ಆಹಾ.
ಇರ್ಲಿ, ಬಾಳೆನ ಮಾತಾಡಲಾರ್ದೆ. ನಾ ಸುರುವಿನ ಸಂದಿಗೆ ನಿನಗೆ ಏನೂ ಅಂದಿಲ್ಲ.
ಹೌದು. ಹೌದು.
ನಾವ್ ಏನ್ ಅಂದಿದ್ದು?
ಏನು ಅಂದಿಯಲ್ಲ.
ನೀವೆಲ್ಲದಕ್ಕ ತಯಾರ, ಎಲ್ಲದಕ್ಕ ತಯಾರ ತಮ್ಮ. ನಾವೆಲ್ಲ ಇಲ್ಲೆಲ್ಲ ಮಾಡೇ ಹಿಂಗ್ ಕೂತಿದ್ವು. ನಾ ಈಟ ಸಣ್ಣ ವಯಸ್ಸಿನಾಗ 36 ಮೇಳ ತಿರುಗಾಡ ಮಾತಾಡಿ 4 ವರ್ಷನಾಗ.
ಆಹಾ. ಹೌದ್ ಹೌದ್ರಿಪ್ಪ.
ಸುಮ್ಮ ಅವೆಲ್ಲ ಮಾಡ ಕಡೆಗೆ ಮಾಡ್ರಪ್ಪ, ಇಂಥಲ್ಲೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹೌದು.
ಬಾಳೆನ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ ಅಂದು ಅಮೋಕ್ಷಿದ್ದನ ಮಿಳಿನ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡೋದು.
ಅಂದು.